ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಇನ್ನೊಂದು ಮಹತ್ವವಾದ ವ್ರತದ ಬಗ್ಗೆ ಈ ವಿಡಿಯೋ. ಯಾವುದಪ್ಪ ಆ ವ್ರತ ಅಂದರೆ ಸಂಕಷ್ಟಹರ ಚತುರ್ಥಿ ವ್ರತ. ಹೆಸರೇ ಸೂಚಿಸುವಂತೆ ಈ ವ್ರತವನ್ನು ಆಚರಿಸಿದ್ರೆ ಮಾನವನ ಸಂಕಷ್ಟಗಳೆಲ್ಲ ತೀರಿ ಹೋಗ್ತವೆ. ಪ್ರತಿ ತಿಂಗಳು ಕೃಷ್ಣ ಪಕ್ಷದಲ್ಲಿ ಪೌರ್ಣಮಿಯ ನಂತರ ಬರುವ ನಾಲ್ಕನೇ ದಿನ ಚವಿತಿ ತಿಥಿ ಬರುತ್ತೆ. ಈ ಚವಿತಿ ತಿಥಿಯಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸ್ಕೊಳ್ಬೇಕು. ವಿನಾಯಕ ಚೌತಿ ವರ್ಷಕ್ಕೆ ಒಂದು ಸರ್ತಿ ಬರುತ್ತೆ. ಈ ಸಂಕಷ್ಟಹರ ಚತುರ್ಥಿ ಪ್ರತಿ ತಿಂಗಳು ಬರುತ್ತೆ. ಆಚರಿಸ್ಕೊಳ್ಳೋರು 3 ಸಂಕಷ್ಟಹರ ಚತುರ್ಥಿಗಳನ್ನು ಆಚರಿಸ್ಕೋಬಹುದು, 5 ತಿಂಗಳು ಮಾಡ್ಕೋಬಹುದು, ಅಥವಾ 9 ತಿಂಗಳು, 12 ತಿಂಗಳು ಮಾಡ್ಕೋಬೋದು. ಆದರೆ 21 ತಿಂಗಳು ಸಂಕಷ್ಟಹರ ಚತುರ್ಥಿಯನ್ನು ಮಾಡಿಕೊಂಡ್ರೆ ನಿಮಗಿರುವ ಸಂಕಷ್ಟಗಳೆಲ್ಲ ತೊಲಗಿ ಹೋಗುತ್ತೆ. ಸಂಕಷ್ಟಹರ ಚತುರ್ಥಿ ಮಂಗಳವಾರ ಏನಾದರೂ ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಮಂಗಳವಾರ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದ್ರೆ ಉಪವಾಸ ಇದ್ದು ನಿಮಗೆ 21 ತಿಂಗಳುಗಳು 21 ಸಂಕಷ್ಟಹರ ಚತುರ್ಥಿಗಳನ್ನು ಆಚರಿಸಿದಂತಹ ಪುಣ್ಯ ಫಲ ನಿಮ್ಮದಾಗುತ್ತೆ. 2025 ಈ ಶ್ರಾವಣ ಮಾಸದಲ್ಲಿ ಮಂಗಳವಾರ ಬಂದಿದೆ ಸಂಕಷ್ಟಹರ ಚತುರ್ಥಿ. ಹೊಸದಾಗಿ ಪ್ರಾರಂಭಿಸೋರು ಯಾರಾದರೂ ಈ ದಿನ ಪ್ರಾರಂಭಿಸಿದ್ರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಹಾಗಾದರೆ ಬನ್ನಿ, ಶ್ರಾವಣ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ಯಾವ ದಿನಾಂಕ ಮತ್ತು ಯಾವ ವಾರದಂದು ಬಂದಿದೆ, ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ, ಚಂದ್ರೋದಯದ ಸಮಯ ಏನು, ಈ ದಿನ ವಿಘ್ನೇಶ್ವರನನ್ನು ಯಾವ ಹೆಸರಿನಿಂದ ಪೂಜಿಸ್ತಾರೆ, ಪೀಠದ ಹೆಸರೇನು ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ರತಿದಿನದ ಪೂಜಾ ವಿಶೇಷತೆಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಚತುರ್ಥಿಗೆ ಸ್ವಾಮಿಯ ಹೆಸರು ಮತ್ತು ಪೀಠದ ಹೆಸರು ಬೇರೆ ಬೇರೆ ಇರುತ್ತೆ ಸ್ನೇಹಿತರೆ. 2025 ಈ ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿಗೆ ಸ್ವಾಮಿಯ ಹೆಸರು ಹೇರಂಬ ಅಂತ, ಪೀಠದ ಹೆಸರು ಗಣಪತಿ ಪೀಠ ಅಂತ. ಈ ಸಂಕಷ್ಟಹರ ಚತುರ್ಥಿಯನ್ನು ಹೇರಂಬ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಈ ಹೆಸರುಗಳಿಂದನೇ ಸ್ವಾಮಿಯನ್ನು ಪೂಜಿಸ್ಕೋಬೇಕು. ಶ್ರಾವಣ ಮಾಸದಲ್ಲಿ ಮಂಗಳವಾರ ಬಂದಿರೋದ್ರಿಂದ ಇದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಬಹಳ ಶ್ರೇಷ್ಠ ಸ್ನೇಹಿತರೆ, 21 ಸಂಕಷ್ಟಹರ ಚತುರ್ಥಿಗಳನ್ನು ಮಾಡಿಕೊಂಡಂತಹ ಪೂಜಾ ಫಲ ನಿಮ್ಮದಾಗುತ್ತೆ. ಖಂಡಿತ ಮಾಡ್ಕೊಳ್ಳಿ. ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀನಿ. ನಿಮಗೇನೇ ಸಂಕಷ್ಟ ಇದ್ದರೂ, ಅಂದರೆ ಕುಜದೋಷ ಇರ್ಬೋದು ನಿಮ್ಮ ಜಾತಕದಲ್ಲಿ, ಅಥವಾ ವಿವಾಹ ತಡ ಆಗ್ತಿರ್ಬೋದು, ಯಾವುದೋ ಭೂಮಿ ತಕರಾರು ಇರ್ಬೋದು, ಭೂಮಿ ತಗೊಳಕ್ಕಾಗ್ದಿರ ಇರ್ಬೋದು, ಅಥವಾ ಮನೆ ಕಟ್ಟೋಕ್ಕೆ ಆಗದೆ ಇರಬೋದು, ತಡ ಆಗ್ತಾ ಇರಬೋದು, ಅಥವಾ ವೈವಾಹಿಕ ಜೀವನದಲ್ಲಿ ನಿಮಗೆ ಅನ್ಯೋನ್ಯತೆ ಇಲ್ಲದೆ ಇರೋದು, ವಿದ್ಯಾಭ್ಯಾಸ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಅಥವಾ ಉದ್ಯೋಗಕ್ಕೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ, ಹೀಗೆ ನಿಮಗೆ ಯಾವುದೇ ವಿಷಯದಲ್ಲಿ ಸಮಸ್ಯೆಗಳಿದ್ದರೆ, ಸಂಕಷ್ಟಗಳಿದ್ದರೆ ನೀವು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಉಪವಾಸ ಇದ್ದು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡ್ರೆ ನಿಮ್ಮ ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ತೊಲಗಿ ಹೋಗ್ತವೆ. ಈ ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ನೀವು ಆಚರಿಸಿದ್ರೆ ಅಂಗಾರಕ, ವಿಘ್ನೇಶ್ವರ ಮತ್ತು ಚಂದ್ರ ಈ ಮೂರೂ ಶಕ್ತಿಗಳನ್ನು ಪೂಜಿಸುವ ಒಂದು ಅಪರೂಪದ ಸುಯೋಗ ನಿಮಗೆ ಸಿಕ್ಕುತ್ತೆ. ಈ ಸಂಕಷ್ಟಹರ ಚತುರ್ಥಿ ಬಹಳ ವಿಶೇಷ ಮಹತ್ವವನ್ನು ಹೊಂದಿದೆ. ಹಾಗಾದರೆ ಈ ಆಗಸ್ಟ್ ಶ್ರಾವಣ ಮಾಸದಲ್ಲಿ ಯಾವತ್ತು ಬಂದಿದೆಯಪ್ಪ ಸಂಕಷ್ಟಹರ ಚತುರ್ಥಿ ಅಂತಂದರೆ, ಆಗಸ್ಟ್ 12ನೇ ತಾರೀಕು ಮಂಗಳವಾರ ಬೆಳಗ್ಗೆ 8:40ಕ್ಕೆ ಚವಿತಿ ತಿಥಿ ಆರಂಭವಾಗಿ ಆಗಸ್ಟ್ 13ನೇ ತಾರೀಕು ಬೆಳಗ್ಗೆ 6:35ಕ್ಕೆ ಚವಿತಿ ತಿಥಿ ಅಂತ್ಯವಾಗುತ್ತೆ. ಅಂದರೆ ನಾವು ಸಂಕಷ್ಟಹರ ಚತುರ್ಥಿಗೆ ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಆ ದಿನ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಕೋಬೇಕು. ಇಲ್ಲಿ ಸೂರ್ಯೋದಯ ಅಲ್ಲ, ಚಂದ್ರೋದಯ ಬಹಳ ಮುಖ್ಯ. ಚಂದ್ರೋದಯದ ಸಮಯ ಯಾವತ್ತು ಬಂದಿದೆಯಪ್ಪ ಅಂದರೆ ಆಗಸ್ಟ್ 12ನೇ ತಾರೀಕು ಮಂಗಳವಾರ ಬಂದಿದೆ. ಆದ್ದರಿಂದ ಆಗಸ್ಟ್ 12ನೇ ತಾರೀಕು ಮಂಗಳವಾರನೇ ನೀವು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಬೇಕು. ಆ ದಿನ ಪೂಜೆಯನ್ನು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ಒಳಗೆ ಮಾಡ್ಕೊಳ್ಳಿ. ಸಾಯಂಕಾಲ ಮತ್ತೆ ನೀವು 6 ಗಂಟೆ ಮೇಲೆ ಪೂಜೆಯನ್ನು ಮಾಡಿಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಚಂದ್ರನನ್ನು ನೋಡಿ ಉಪವಾಸನ ಬಿಡಬೇಕು. ಹಾಗಾದರೆ ಪೂಜೆ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಬೆಳಗ್ಗೆ ನೀವು ಬೇಗ ಎದ್ದು ಮನೆಯನ್ನು ಸ್ವಚ್ಛ ಮಾಡಿಕೊಂಡು ಮನೆ ಮುಂದೆ ರಂಗೋಲಿ ಹಾಕಿ ತಲೆ ಸ್ನಾನ ಮಾಡಿ ದೇವ್ರ ಮನೆಯನ್ನು ಸ್ವಚ್ಛ ಮಾಡಿಕೊಂಡು, ನೀವು ದೇವ್ರ ಮನೆಯಲ್ಲಾದರೂ ಮಾಡ್ಕೋಬೋದು, ಪೀಠವನ್ನು ಹಾಕಿ ಮಾಡ್ಕೋಬೇಕು. ಪೀಠವನ್ನು ಹಾಕಿ ಮಾಡಿಕೊಂಡ್ರೇ ಶ್ರೇಷ್ಠ. ಪೀಠದ ಕೆಳಗೆ ರಂಗೋಲಿಯನ್ನು ಹಾಕ್ಕೊಂಡು ಪೀಠವನ್ನು ಹಾಕ್ಕೊಂಡು ಅದರ ಮೇಲೆ ಬಿಳಿ ಬಟ್ಟೆ ಅಥವಾ ಕೆಂಪು ಹಳದಿ ಬಟ್ಟೆಯನ್ನು ಹಾಕ್ಕೊಂಡು ಒಂದು ಬ್ಲೌಸ್ ಪೀಸ್ನ ಹಾಕ್ಕೋಬೋದು. ನಂತರ ನೀವು ಫೋಟೋ ಮತ್ತು ವಿಗ್ರಹಗಳಿಗೆ, ವಿಘ್ನೇಶ್ವರನ ವಿಗ್ರಹ ಇದ್ದರೆ ವಿಗ್ರಹನೂ ಇಟ್ಕೊಳ್ಳಿ. ಇಟ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ವಿಗ್ರಹ ಇದ್ದರೆ ಸ್ನೇಹಿತರೆ, ನೀವು ಪಂಚಾಮೃತಗಳಿಂದ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಸಕ್ಕರೆ ಈ ಪಂಚಾಮೃತಗಳಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ. ನಂತರ ನೀವು ಪೂಜೆಯನ್ನು ಮಾಡ್ಕೋಬೇಕು. ಫೋಟೋ ಇಟ್ಟು ವಿಗ್ರಹಗಳನ್ನಿಟ್ಟು ಆಗಿ ಅಲಂಕಾರ ಮಾಡ್ಕೊಂಡ್ಮೇಲೆ ನೀವು ಮುಖ್ಯವಾಗಿ ಒಂದು ಕೆಲಸ ಮಾಡಬೇಕು. ಏನಪ್ಪ ಅದು ಅಂದರೆ, ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ. ಒಂದು ಬ್ಲೌಸ್ ಪೀಸ್ ಆಗಿದ್ದಿರ್ಬೋದು. ಬ್ಲೌಸ್ ಪೀಸ್ನ ತಗೊಂಡು ಅದಕ್ಕೆ ಒಂಚೂರು ಅರಿಶಿನ, ಕುಂಕುಮ, ಕಲಸಕ್ಕರೆ, ಒಣದ್ರಾಕ್ಷಿ, ಗೋಡಂಬಿ, ಅಡಿಕೆ ಎಲೆ ಮತ್ತು 21 ರೂಪಾಯಿಗಳು ಅಥವಾ 101 ರೂಪಾಯಿಗಳನ್ನು ಅದರಲ್ಲಿಟ್ಟು 3 ಹಿಡಿ ಅಕ್ಕಿಯನ್ನು ಹಾಕಿ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ನಿಮಗೆ ಏನು ಕಷ್ಟ ಇದೆಯೋ, ನಿಮಗೇನು ಸಂಕಷ್ಟ ಇದೆಯೋ ಅದನ್ನು ಹೇಳಿಕೊಂಡು, ನೀವು ಎಷ್ಟು ಸಂಕಷ್ಟಹರ ಚತುರ್ಥಿಗಳನ್ನು ಮಾಡ್ಕೋತೀರೋ ಅದನ್ನು ಹೇಳಿಕೊಂಡು ಸ್ವಾಮಿಗೆ ನೀವು ಸಂಕಲ್ಪ ಮಾಡಿಕೊಂಡು ಮುಡುಪನ್ನು ಕಟ್ಕೊಂಡು ಆ ಮುಡುಪು ಕಟ್ಟಬೇಕು. ಆ ಮುಡುಪು ಕಟ್ಟಿರೋ ಇದಕ್ಕೆ ನೀವು ಶ್ರೀಗಂಧದಿಂದ ಸ್ವಸ್ತಿಕ್ ಅಥವಾ ಓಮನ್ನು ಬರೆದು ಸ್ವಾಮಿಯ ಫೋಟೋ ಮುಂದೆ ಅಥವಾ ವಿಗ್ರಹ ಮುಂದೆ ಒಂದು ಸೈಡ್ಗೆ ಇಟ್ಕೋಬೇಕು. ಈ ಮುಡುಪನ್ನು ಕೆಲವರು ಇನ್ನು ಸಾಯಂಕಾಲನೇ ಬಿಚ್ಚುತ್ತಾರೆ ಅಥವಾ ಅವರ ಸಂಕಲ್ಪ ಈಡೇರುವವರೆಗೂ ಇಟ್ಕೊಂಡು ಆಗ ಬಿಚ್ಚುತ್ತಾರೆ. ಆಗ ಬಿಚ್ಚಿ ಆ ಹಣವನ್ನು ಎಲ್ಲಾದರೂ ದೇವಸ್ಥಾನದ ವಿಘ್ನೇಶ್ವರನ ಹುಂಡಿಗೆ ಹಾಕ್ಬೋದು ಅಥವಾ ಯಾರಿಗಾದರೂ ಬಡವರಿಗೆ ದಾನ ಮಾಡಬಹುದು. ಅಭಿಷೇಕ ಆದ ನಂತರ ವಿಗ್ರಹವನ್ನು ಇಟ್ಕೊಂಡು ಗರಿಕೆ ಮತ್ತು ಎಕ್ಕೆ ಹೂ ಬಹಳ ಮುಖ್ಯ ವಿಘ್ನೇಶ್ವರನ ಪೂಜೆಗೆ, ಅದರಲ್ಲೂ ಸಂಕಷ್ಟಹರ ಚತುರ್ಥಿ ಪೂಜೆಗೆ ಬಹಳ ಶ್ರೇಷ್ಠ ಇವೆರಡೂ. ಆಮೇಲೆ ಸಾಧ್ಯವಾದರೆ ಪುರಾಣಗಳಲ್ಲಿ ಹೇಳಿರೋ ಪ್ರಕಾರ ಆದರೆ 21 ಥರದ ಪತ್ರೆಗಳಿಂದ ನಾವು ವಿಘ್ನೇಶ್ವರನನ್ನು ಪೂಜಿಸಬೇಕು. ಈ ಪತ್ರೆಗಳನ್ನು ಏಕವಿಂಶತಿ ಪತ್ರೆಗಳು ಅಂತ ಕೂಡ ಕರಿತೀವಿ. 21 ಥರದ ಹೂಗಳಿಂದ 21 ರೀತಿಯ ಮೋದಕಗಳನ್ನಿಟ್ಟು ಸ್ವಾಮಿಯನ್ನು ಪೂಜಿಸ್ಕೋಬೇಕು. ಪುರಾಣಗಳ ಪ್ರಕಾರ ನಿಮಗೆ ಎಷ್ಟು ಸಾಧ್ಯವಾದರೆ ಅಷ್ಟು ರೀತಿಯ ಹೂಗಳಿಂದ ಪೂಜಿಸ್ಕೊಳ್ಳಿ. ಸ್ಥಾಪನೆ ಮಾಡ್ಕೊಳ್ಳೋ ಅಂತ ಅನ್ವಯಿತಿರೋರು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ವಿಗ್ರಹ ಮತ್ತು ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ಳಿ. ಸ್ವಾಮಿಗೆ ನೈವೇದ್ಯಕ್ಕೆ ಕಡುಬು ಮತ್ತು ಉಂಡೆಗಳಾದರೂ ಇಟ್ಕೋಬೇಕು. ಸ್ವಲ್ಪ ಹಣ್ಣುಗಳು, ನಿಮಗೆ ಏನು ಹಣ್ಣು ಸಾಧ್ಯವಾದರೆ ಆ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಟ್ಕೊಂಡು ಹೂ ಅಕ್ಷತೆಯಿಂದ ವಿಘ್ನೇಶ್ವರನ ಅಂದರೆ ಗಣೇಶನ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ ಭಕ್ತಿಯಿಂದ. ನಂತರ ನೀವು ಗಣಪತಿ ಹಾಡುಗಳೇನಾದರೂ ಬಂದರೆ ಹೇಳ್ಕೊಬೋದು. ನಂತರ ಸ್ವಾಮಿಗೆ ಪಂಚಾರ್ತಿಯನ್ನು ಕೊಡಿ, ತುಪ್ಪದ ದೀಪಗಳನ್ನು ಹಚ್ಕೊಳ್ಳಿ, ಬಹಳ ಒಳ್ಳೆಯದು. ಈ ಸಂಕಷ್ಟಹರ ಚತುರ್ಥಿ ಇದರಲ್ಲಿ ವ್ರತದಲ್ಲಿ ಬಹಳ ಮುಖ್ಯವಾದದ್ದು ಏನಪ್ಪ ಅಂದರೆ ಉಪವಾಸ ಇರಬೇಕು. ನಿಮ್ಮ ಸಂಕಷ್ಟಗಳು ಬೇಗ ಈಡೇರಬೇಕು ಅಂದರೆ ನೀವು ಉಪವಾಸ ಇರಬೇಕು.
ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಸಾಯಂಕಾಲ ಚಂದ್ರೋದಯದ ನಂತರ ನೀವು ಉಪವಾಸವನ್ನು ಬಿಡಬೇಕಾಗುತ್ತೆ. ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಏನನ್ನ ಹಣ್ಣು ಹಾಲು ತಗೋಬೋದು, ಇನ್ನೂ ಆಗಲ್ಲ ಅನ್ನೋರು ಸ್ವಲ್ಪ ಅಲ್ಪಾಹಾರವನ್ನಷ್ಟೇ ಸ್ವೀಕರಿಸಿ. ಬೆಳಗ್ಗೆ ಈ ರೀತಿ ಪೂಜೆ ಮಾಡಿಕೊಂಡು ಸಂಜೆವರೆಗೂ ಉಪವಾಸ ಇದ್ದು ಆದಷ್ಟು ವಿಘ್ನೇಶ್ವರನ ಧ್ಯಾನ ಮಾಡಿ ನೀವೇನೇ ಕೆಲಸ ಮಾಡ್ತಾಯಿದ್ರು. ಮತ್ತು ನಂತರ ಸಂಜೆ ಸ್ವಾಮಿಯನ್ನು ಪೂಜೆ ಮಾಡಿಕೊಂಡು ಮತ್ತೆ ನೀವು ಸ್ವಾಮಿ ಯಾವುದೇ ಭಕ್ತಿಗೀತೆಗಳನ್ನು ಹಾಡಿಕೊಂಡು ನಂತರ ನೀವು ಚಂದ್ರೋದಯದ ನಂತರ ಚಂದ್ರನನ್ನು ನೋಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನೀವು ಉಪವಾಸವನ್ನು ವಿರಮಿಸಬಹುದು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುವ ಹಿಂದಿನ ದಿನ, ಸಂಕಷ್ಟಹರ ಚತುರ್ಥಿ ಆಚರಿಸುವ ದಿನ ಮತ್ತು ಅದರ ಮಾರನೇ ದಿನ ಬ್ರಹ್ಮಚರ್ಯವನ್ನು ಪಾಟಿಸಬೇಕು. ಈ 3 ದಿನ ನಾನ್ ವೆಜ್ನ ತಿನ್ನಬಾರ್ದು. ಕೆಟ್ಟ ಭಾಷೆ ಮಾತಾಡಬೇಡಿ, ಜಗಳ ಆಡಬೇಡಿ. ಆದಷ್ಟು ಆ ದಿನ ಎಲ್ಲನೂ ಸ್ವಾಮಿಯ ಧ್ಯಾನದಲ್ಲಿರಿ. ಖಂಡಿತ ಸ್ನೇಹಿತರೆ, ಈಗ ಬಂದಿರೋ 12ನೇ ತಾರೀಕು ಬಂದಿರುವಂತಹ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸ್ಕೊಳ್ಳಿ. ಅಷ್ಟೈಶ್ವರ್ಯಗಳು ನಿಮ್ಮದಾಗುತ್ತೆ. ಧನಧಾನ್ಯ, ಶತ್ರುಬಾಧೆ, ವಿಜಯ, ಕುಟುಂಬದ ಐಕ್ಯತೆ, ಸಂತಾನ ಫಲ, ಏನೇ ಸಮಸ್ಯೆಗಳಿದ್ರೂ ನಿಮ್ಮ ಸಂಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ. ನಿಮಗೆ ಸಾಧ್ಯವಾದರೆ, ಎಷ್ಟು ಸಾಧ್ಯವಾದರೆ ಅಷ್ಟು ಸಂಕಷ್ಟಹರ ಚತುರ್ಥಿಗಳನ್ನು ಆಚರಿಸಿ. ಕೊನೆಗೆ ಆಗಲಿಲ್ಲ ಅಂದರೆ ಮಂಗಳವಾರ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿಗಳನ್ನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ನಿಮ್ಮ ಸಂಕಷ್ಟಗಳೆಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಶ್ರದ್ಧಾಭಕ್ತಿಯಿಂದ ವಿಘ್ನೇಶ್ವರನನ್ನು ಪೂಜಿಸಿ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಸ್ನೇಹಿತರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಈ ವ್ರತವನ್ನು ಮಾಡ್ಕೊಳ್ತಾರೆ ಅನ್ನೋರಿಗಾದರೂ ಹೆಲ್ಪ್ ಆಗುತ್ತೆ, ಶೇರ್ ಮಾಡಿ.